ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ಜಿಲ್ಲೆಯ ತಿಪಟೂರು ಉಪವಿಭಾಗದ ಬುಕ್ಕಾಪಟ್ಟಣ ಚಿಂಕಾರ ವನ್ಯಜೀವಿ ಧಾಮ ವ್ಯಾಪ್ತಿಯ ಮುತ್ತುಗಾದಹಳ್ಳಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಮುನ್ನೂರು ಎಕರೆ ಅರಣ್ಯ ಭೂಮಿಯನ್ನ ಅಕ್ರಮ ಒತ್ತುವರಿಯಿಂದ ಮುಕ್ತಗೊಳಿಸಲಾಗಿದೆ.
ಈ ಭೂಮಿಯು ಮೈಸೂರು ಮಹಾರಾಜರಿಂದ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅರಣ್ಯ ಇಲಾಖೆಗೆ ನೀಡಲಾಗಿದ್ದು, ನಂತರದ ವರ್ಷಗಳಲ್ಲಿ ಕೆಲವು ಮಂದಿ ಅಕ್ರಮವಾಗಿ ಮಂಜೂರು ಮಾಡಿಕೊಂಡು ಕೆಲವು ಮಂದಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದರು. ಪ್ರಕರಣ ರಾಜ್ಯ ಹೈಕೋರ್ಟ್ ಮೆಟ್ಟಿಲೇರಿ ಅರಣ್ಯವಾಗಿ ಉಳಿಸಲು ಆದೇಶವಾಗಿತ್ತು. ಇದೀಗ ಭೂಮಿ ಅರಣ್ಯ ಇಲಾಖೆಯ ಹೆಸರಿಗೆ ನೋಂದಾಯಿತವಾಗಿದೆ. ಹಾಸನ ತುಮಕೂರು ವಿಭಾಗದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆ ಬೆಂಬಲದಿಂದ ಭೂಮಿಯನ್ನ ತೆರವುಗೊಳಿಸಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಅರಣ್ಯ ಸಂರಕ್ಷಣೆ ದಿಕ್ಕಿನಲ್ಲಿ ಇದು ಮಹತ್ವದ ಹೆಜ್ಜೆ ಎಂದು ಸಚಿವ ಈಶ್ವರ್ ಖಂಡ್ರೆ ತಿಳಿಸಿದ್ದಾರೆ.
ಅಸಮಾನತೆಯ ಸಮಾಜ, ಬಡವರನ್ನ ದಲಿತರನ್ನ ತುಳಿಯುತ್ತಿರುವ ಸಮಾಜದಲ್ಲಿ ಅಸ್ಪೃಶ್ಯತೆಯ ಅವಮಾನಗಳ ನೋವುಗಳನ್ನ ಅನುಭವಿಸಿದ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅಂತ ನೇತಾರರ ಸಂದೇಶ ಬಹಳ ಮುಖ್ಯ ಎಂದು ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಶಿರಾದಲ್ಲಿ ತಿಳಿಸಿದ್ದಾರೆ.
ಶಿರಾ ತಾಲೂಕು ಬರಗೂರು ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಮಹಾನ್ ಮಾನವತಾವಾದಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಮತ್ತು ದ್ವಾರಬಾಗಿಲು ಅನಾವರಣ, ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಮತ್ತು ನೂರ ಹದಿನೆಂಟನೇ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ವಹಿಸಿದ್ರು. ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ರು. ಬಾಬು ಜಗಜೀವನ್ ರಾಮ್ ಅವರು ಕೇಂದ್ರ ಸಚಿವರಾಗಿದ್ದಾಗ ಕಾಶಿಯಲ್ಲಿ ಸಂಪೂರ್ಣಾನಂದ ಅವರ ವಿಗ್ರಹ ಅನಾವರಣಗೊಳಿಸಿ ವಾಪಸ್ ದೆಹಲಿಗೆ ತಲುಪುವಷ್ಟರಲ್ಲಿ ಅಸ್ಪೃಶ್ಯರ ಕೈಯಲ್ಲಿ ಪುತ್ಥಳಿ ಅನಾವರಣಗೊಂಡಿದೆ ಎಂದು ಅಲ್ಲಿನ ಮೇಲ್ವರ್ಗದವರು ಸುದ್ದಿ ಮಾಡುತ್ತಾರೆ. ಇದು ನಮ್ಮ ಸ್ವತಂತ್ರ ಭಾರತದ ಸ್ಥಿತಿ. ಅಂಬೇಡ್ಕರ್ ಅವರು ಎಷ್ಟು ಓದಿದರೂ, ಪ್ರಭಾವಿ ಅಧಿಕಾರಿಯಾದರೂ ಅವರು ಅಸ್ಪೃಶ್ಯತೆಯ ಅವಮಾನಗಳ ನೋವನ್ನ ಅನುಭವಿಸಿದ್ರು. ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅಂತ ನೇತಾರರ ಸಂದೇಶ ಬಹಳ ಮುಖ್ಯ ಎಂದು ತಿಳಿಸಿದರು. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಗೋವಿಂದ ಕಾರಜೋಳ ಮತ್ತು ವಿಧಾನ ಪರಿಷತ್ ಸದಸ್ಯ ಚಿದಾನಂದ್ ಎಂ ಗೌಡ ಅವರು ಪುತ್ಥಳಿಯನ್ನ ಅನಾವರಣಗೊಳಿಸಿದರು. ಬರಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಯಶೋಧ ದೇವರಾಜ್ ಅರಸ್ ಅವರ ಭಾವಚಿತ್ರ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಂಚಮಾರಯ್ಯ, ಕೋಟಾ ಶಂಕರ್ ಉಪಸ್ಥಿತರಿದ್ದರು.
ಐವತ್ತು ಎಕರೆ ಜಾಗವನ್ನು ಕೊಟ್ಟು ಅದನ್ನ ಆ ಪ್ರಯತ್ನವನ್ನು ಮಾಡಿ ಅದನ್ನ ಉದ್ಘಾ ಅದನ್ನ ಸ್ಥಾಪನೆ ಮಾಡಿದ್ವಿ. ಇವತ್ತು ನಡೀತಾ ಇದೆ. ಅದನ್ನ ಪ್ರಧಾನಮಂತ್ರಿಗಳಾಗಿದ್ದಂಥ ನರೇಂದ್ರ ಮೋದಿ ಅವರು ಬಂದು ಉದ್ಘಾಟನೆಯನ್ನು ಕೂಡ ಮಾಡಿದ್ರು.
ಬಹುಶಃ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆಯಲ್ಲ, ಅದಕ್ಕಿನ್ನ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನ ಯಾವುದೂ ಅಲ್ಲ. ತಳ ಸಮುದಾಯದಲ್ಲಿ ಬಂದು ಅವರೆಲ್ಲ ಕಷ್ಟ ನೋವುಗಳನ್ನು ಅರಿತು ಆ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಬಹುಶಃ ನಾವು ಆ ಸಂವಿಧಾನ ನಮ್ಮ ರಕ್ಷಣೆಗಿದೆ. ಅದೊಂದು ದೊಡ್ಡ ಎಲ್ಲ ಧರ್ಮಕ್ಕೂ ಒಂದೊಂದು ಗ್ರಂಥಗಳಿರ್ತದೆ. ಆದರೆ ನಮ್ಮ ದೇಶಕ್ಕೆ, ನಮ್ಮ ರಾಜಕಾರಣಿಗಳಿಗೆ ಧರ್ಮ ಗ್ರಂಥ ಯಾವುದು ಅಂತ ಹೇಳಿದ್ರೆ ಅದು ಸಂವಿಧಾನ. ಆ ಸಂವಿಧಾನವನ್ನ ಎತ್ತಿಡಿತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನವನ್ನ ಮಾಡಬೇಕು.
ಸರ್ಕಾರ ಸರ್ ಕ್ಷಮಿಸ್ಬೇಕು, ಜಯಚಂದ್ರ ಅವ್ರನ್ನ ಕುಂದಿರಿಸಿ ನಾನು ಮಾತಾಡ್ತಾ ಇದ್ದೇನೆ, ಅಂದ್ರೆ ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು. ಸರ್ಕಾರ ದಲಿತರ ಬಗ್ಗೆ ಕಳಕಳಿ ಕಾಳಜಿ ಇದ್ದದ್ದಾದರೆ ಮೂವತ್ತು ವರ್ಷಗಳ ಕಾಲ ಒಳ ಮೀಸಲಾತಿಗೆ ಹೋರಾಟ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಮೂವತ್ತು ವರ್ಷಗಳ ನಂತರ ಕೇಂದ್ರ ಸರ್ಕಾರ ಒಪ್ಪಿ, ನರೇಂದ್ರ ಮೋದಿಜಿಯವರ ಸರ್ಕಾರ ಒಪ್ಪಿ, ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ರವರು ಹೋಗಿ ಸರ್ಕಾರ ಒಳ ಮೀಸಲಾತಿಗೆ ಒಪ್ಪಿಗೆ ಅಂತ ವಾದ ಮಾಡಿದ ನಂತರ ಆಗಸ್ಟ್ ಒಂದು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕು ಸುಮಾರು ಹನ್ನೊಂದು ತಿಂಗಳು ಮುಗಿದೋಗಿತ್ತು. ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತು. ಏನು ಆದೇಶ ಮಾಡ್ತು? ಒಳ ಮೀಸಲಾತಿ ಕೊಡೋದು ಸಾಮಾಜಿಕ ನ್ಯಾಯ. ಯಾರು ಹಿಂದುಳಿದಿದಾರೋ, ಯಾರು ಶೋಷಣೆಗೊಳಗಾದವರದಾರೋ, ಅಸ್ಪೃಶ್ಯರಲ್ಲಿ ಅತ್ಯಂತ ಹಿಂದುಳಿದರೋ ಅವರಿಗೆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿ ಒಂದು ವರ್ಷ ಕಳೆದರೂ ಕೂಡ ಮಾಡಲಿಕ್ಕೆ ಸರ್ಕಾರ ಸಿದ್ಧ ಇಲ್ಲ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಮಾಡಿದರು. ಇಲ್ಲಿಂದ ಐದೇ ಕಿಲೋಮೀಟರ್ ಅದಲ್ಲ ಆಂಧ್ರ ಪ್ರದೇಶ ಗಡಿ, ಐದೇ ಕಿಲೋಮೀಟರ್, ಎರಡು ಕಿಲೋಮೀಟರ್, ಹಾ ಎರಡೇ ಕಿಲೋಮೀಟರ್ದಾಗಿರ್ತಕ್ಕಂಥ ಸರ್ಕಾರ ಒಳ ಮೀಸಲಾತಿ ಮಾಡ್ತು. ತೆಲಂಗಾಣ ಸರ್ಕಾರ ಮಾಡ್ತು. ಮತ್ತು ದೆಹಲಿಯಲ್ಲಿ ಪಕ್ಕದಲ್ಲೇ ಇರುವಂತ ಹರಿಯಾಣ ಸರ್ಕಾರ ಮಾಡ್ತು. ಅನೇಕ ಸರ್ಕಾರಗಳು ಈ ವರ್ಷದಲ್ಲಿ ಒಳ ಮೀಸಲಾತಿ ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಶೋಷಣೆಗೊಳಗಾದವರು ಇನ್ನೂ ಅಲ್ಲೇ ಉಳಿದಿದಾರ, ಅವ್ರನ್ನ ಮೇಲೆ ಎತ್ತಬೇಕು ಅನ್ನೋ ಕಾರಣಕ್ಕಾಗಿ.
ಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಸಾಹೇಬ್ ಇದ್ದಾರೆ, ಅದು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗ್ತಾನೆ ಇಲ್ಲ. ಯಾಕೆ?
ಇವತ್ತು ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳ್ತಾ ಇದ್ದೆ, ನಮ್ಗೆ ನಮ್ಮ ಬಿಡುಗಡೆ ಶಿಕ್ಷಣ, ನಮ್ಮ ಬಿಡುಗಡೆ ಆಡಿ ಆರ್ಥಿಕ ಸದೃಢವಾಗಿದ್ರೆ ಈ ಸಮಾಜ ನಮ್ಮನ್ನ ಐಡೆಂಟಿಫೈ ಮಾಡ್ತದೆ, ನಮ್ಮನ್ನು ಗುರುತಿಸುತ್ತದೆ. ನಾವು ವ್ಯಾಪಾರ, ಉದ್ಯೋಗ ಇದರಲ್ಲಿ ಸಕ್ಸಸ್ ಆಗ್ಬೇಕು, ವೈಚಾರಿಕವಾಗಿ ಸಮುದಾಯವನ್ನು ಕಟ್ಟಬೇಕು. ಇಡೀ ಸಮುದಾಯ ಬಹಳ ಸಂದರ್ಭದಲ್ಲಿ ತುಂಬಾ ಅನಾಹುತವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು, ಸಾಲದ ಸುಳಿಗೆ ಸಿಲುಕಿರ್ತಕ್ಕಂಥದ್ದು. ನಾವು ನಾವು ನಂಬ್ಕೊಂಡಿರ್ತಕ್ಕಂಥ ದೇವರುಗಳು, ನಾವು ನಂಬ್ಕೊಂಡಿರ್ತಕ್ಕಂಥ ಧರ್ಮ, ನಾವು ನಂಬ್ಕೊಂಡಿರ್ತಕ್ಕಂಥ ಆಲೋಚನೆಗಳು. ಬಾಬಾ ಸಾಹೇಬ್ರು ಹೇಳಿದ್ದನ್ನ ಕೇಳಲಿಕ್ಕೆ ಆಗ್ಲಿಲ್ಲ. ಬಾಬಾ ಸಾಹೇಬ್ರು ಏನ್ ಹೇಳಿದ್ರು ನೋಡ್ರಿ, ನಿಮ್ಮ ನಿಮ್ಮನ್ನು ಉದ್ಧಾರ ಮಾಡ್ಲಿಕ್ಕೆ ಯಾರೋ ಮಹಾತ್ಮನೋ ಪರಮಾತ್ಮನೋ ಮಹಾತ್ಮ ಪುರುಷನ ಯಾರೋ ಬರಲ್ಲ, ನಿಮ್ಮ ವಿಮೋಚನೆ ನಿಮ್ಮಿಂದ, ನಿಮ್ಮ ಬದಲಾವಣೆ ನಿಮ್ಮಿಂದ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು. ಯಾವ ದೇವರುಗಳು ಇವತ್ತು ಎಷ್ಟ್ ಎಷ್ಟು ದೇವರುಗಳಿದಾವೆ, ಎಲ್ಲೆಲ್ಲಿ ಸಿಗ್ತಾವ. ನಮ್ಮಲ್ಲಿ ದೊಡ್ಡ ಸಮಸ್ಯೆ ಏನಂತಂದ್ರೆ, ಒಂದ್ ಚಿಕ್ಕ ಕಲ್ಲು ಸಿಕ್ಕಿದ್ರೆ ಅದಕ್ಕೊಂದ್ ನಾಮ ಬಳ್ದ್ಬಿಟ್ಟು ಅರಿಶಿನ ಮಾಡ್ಕೊಂಡು ಭೂತಪ್ಪ ಅಂದ್ಬಿಡ್ತೀವಿ.
ಒಂದು ಸಹವಾಸದಲ್ಲಿ ಬೆಂಗಳೂರಿನಲ್ಲಿ. ಹಾಗೆ ದಿವಂಗತ ಸಿದ್ಧಲಿಂಗಯ್ಯನವರು ಸಾಹಿತಿಗಳು, ಅವರ ಸಹವಾಸದಲ್ಲಿ ಒಂದಷ್ಟು ಸಾಹಿತಿಗಳ ಸಹವಾಸದಲ್ಲಿ ಪ್ರಪಂಚವನ್ನ, ಜನರನ್ನ, ಸಂವಿಧಾನವನ್ನು ನೋಡುವಂಥ ಕೆಲಸವನ್ನ ಮಾಡಿರೋದ್ರಿಂದ ಖಂಡಿತ ಎಲ್ಲ ಒಂದ್ ಕಡೆ ಇವತ್ತಿನ ಅಗತ್ಯ ನಮ್ಮ ದಲಿತ ಸಮುದಾಯಕ್ಕೆ, ತುಳಿತಕ್ಕೊಳಗಾದ ಸಮುದಾಯಕ್ಕೆ ಶಿಕ್ಷಣದ ಮುಖಾಂತರ ಮಾತ್ರ ಸಾಧ್ಯ ಆಗುತ್ತೆ. ನಾನು ಒಂದು ವೈಯಕ್ತಿಕ ಅನುಭವವನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ವಿಶ್ವಮಾನವ ವೇದಿಕೆ ಅಂತ ಹೆಸರಿಟ್ಟಿದ್ದೀವಿ. ಕುವೆಂಪು ಅವರು ಹೇಳ್ತಾರೆ, ಯಾರೂ ಕೂಡ ಹುಟ್ಟುತ್ತಾ ನಾವೆಲ್ಲ ವಿಶ್ವಮಾನವರೇ, ಆದ್ರೆ ಬೆಳೀತಾ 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 ನಾವೆಲ್ಲ ಜಾತಿ ಬ್ರ್ಯಾಂಡ್ ಅನ್ನು ನಾವು ಅಂಟಿಸ್ಕೊಂಡ್ಬಿಡ್ತೇವೆ. ಗೊತ್ತಿಲ್ಲ, ಕೊಟ್ಟಾಶಂಕರ್ ಅವರು ಸಾಕಷ್ಟು ವಿಚಾರ ಹೇಳಿದ್ದಾರೆ ಇಲ್ಲಿ, ಜಯಚಂದ್ರ ಸಾಹೇಬರು ಮಾತನಾಡ್ತಾರೆ, ಸಾಕಷ್ಟು ಅನುಭವಗಳಿದ್ದಾರೆ, ವಿಚಾರಗಳನ್ನು ಹೇಳ್ತಾರೆ. ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ ಬರಗೂರಿನಲ್ಲಿ ನಾನು ಓದಿದ್ದು, ನಮಗೆ ಜಾತಿ ಅಂದ್ರೆ ಏನಂತ ಗೊತ್ತಿರಲಿಲ್ಲ. Primary school, high school, P U college, degree ಓದೋವರೆಗೂ ಜಾತಿ ಅಂದ್ರೆ ಏನಂತ ಗೊತ್ತಿರಲಿಲ್ಲ. ನಾನು ಅತಿ ಕಡು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂಥವನು. ಕೇವಲ ಒಂದ್ ಎಕರೆ ಜಮೀನು, ಪಕ್ಕದ ಹೊಸಳ್ಳಿ. ನಮ್ದು ಕೃಷಿಕ ಕುಟುಂಬ ಹೇಳ್ಕೊಳ್ಳೋದಕ್ಕೆ, ಆದ್ರೆ ಇದ್ದಿದ್ದು ಒಂದೇ ಎಕರೆ ಜಮೀನು, ಅದು ನೀರಾವರಿ ಅಲ್ಲ, ಕೇವಲ ಒಂದಿದು. ಅಲ್ಲಿ ನನ್ನ ಸ್ನೇಹಿತರ ಬಗ್ಗೆ, ನಮ್ಮ ಜಾತ್ಯತೀತತೆ ಬಗ್ಗೆ ಹೇಳೋದಂತಾದ್ರೆ, ಒಬ್ಬ ಸ್ನೇಹಿತ ರಾಮಕೃಷ್ಣ ಅಂತೇಳಿ, ಇಲ್ಲೇ ಹೈಸ್ಕೂಲ್ನಲ್ಲಿ ಓದಿದ್ದು. ನಾವು ಒಟ್ಟಿಗೆ ತುಮಕೂರಿಗೆ ಹೋದ್ವಿ. ನಮ್ಮ ಅಪ್ಪನಿಗೆ ಶಕ್ತಿ ಇರಲಿಲ್ಲ ಹಾಸ್ಟೆಲ್ ಇಟ್ಟು ಓದಿಸೋಂಥದ್ದು. ಒಂದು ಸ್ಲಮ್ನಲ್ಲಿ, ಆ ಸೋಮೇಶ್ವರದಲ್ಲಿ, ತುಮಕೂರಿನಲ್ಲಿ ಒಂದು ರೂಮ್ ಮಾಡ್ಕೊಂಡ್ವಿ. ನನ್ನ ರೂಮ್ ಮೇಟ್ ಯಾರು? ಛಲವಾದಿ ಸಮುದಾಯಕ್ಕೆ ಸೇರಿದಂತ ನನ್ನ ಸ್ನೇಹಿತ ರಾಮಕೃಷ್ಣ. ಈ ಶೇರಿಂಗ್ ಅಲ್ಲಿ ಅಡುಗೆ ಮಾಡ್ಕೋತಾ ಇದ್ನಿ. ಇನ್ನೊಬ್ರು ಇಲ್ಲೆಲ್ಲೋ ಇದ್ದಾನೆ, ನಮ್ಮ ಈ ಪಕ್ಕದ ಹಳ್ಳಿ ನಾಗರಾಜು ಅಂತೇಳಿ.
ಇಲ್ಲಿ ನಮಗೆ ಜಾತಿ ಗೊತ್ತಿರಲಿಲ್ಲ, ಅವಾಗ ಏನೂ ಗೊತ್ತಿರಲಿಲ್ಲ. ಅಲ್ಲಿ ನಾವು ಊಟವನ್ನು ಶೇರ್ ಮಾಡ್ಕೊಂಡು ತಿಂತಿದ್ವಿ. ಈ ಸ್ನೇಹಿತ ರಾಮಕೃಷ್ಣ ಮುದ್ದು ಮಂದಿರ ಹಾಸ್ಟೆಲಲ್ಲಿದ್ದ, ಒಳ್ಳೊಳ್ಳೆ ಊಟ ಸಿಗೋದು. ಅವನು ಊಟ ಮಾಡಿ ನಮಗೊಂದಷ್ಟು ಊಟ ತಂದು ಕೊಡ್ತಾ ಇದ್ದ. ಆ ರೀತಿ ಹಂಚ್ಕೊಂಡಂತ ಅನುಭವ, ಆ ರೀತಿ ಬೆಳೆದಂತ ಒಂದು.
ಪ್ರಾಥಮಿಕ ಜವಾಬ್ದಾರಿ ಅಂತ ನಾನು ನಂಬ್ಕೊಂಡಿರ್ತಕ್ಕಂಥವನು. ಜಗಜೀವನ್ ರಾಮ್ ಅವರು ಕೇಂದ್ರ ಸಚಿವರಾಗಿದ್ದ ಸಂದರ್ಭದ ಒಳಗಡೆ ಕಾಶಿಗೆ ಬಂದು ಸಂಪೂರ್ಣಾನಂದರ ವಿಗ್ರಹವನ್ನ ಅನಾವರಣ ಮಾಡ್ತಾರೆ. ಅವರ ಅನಾವರಣ ಮಾಡಿ ದೆಹಲಿ ಇನ್ನೂ ತಲುಪೇ ಇರೋದಿಲ್ಲ, ಅಷ್ಟರಲ್ಲಿ ಒಬ್ಬ ಅಸ್ಪೃಶ್ಯ ಇದನ್ನು ಅನಾವರಣ ಮಾಡಿದ್ನಲ್ಲ ಅಂತ ಯಾರು ಅನಾವರಣ ಮಾಡಿಸಿದ್ರೋ ಅವರೆಲ್ಲ ಏನೇನೋ ಹಾಕಿ ತೊಳೆದು ಶುದ್ಧೀಕರಣ ಮಾಡ್ತಾರೆ. ಇದು ಈ ದೇಶದ ಸ್ಥಿತಿ. ಇದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಡೆದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂಬೇಡ್ಕರ್ ಅವರಿಗೆ ಮದುವೆ ಆಗೋದಕ್ಕೆ ಒಂದು ಕಲ್ಯಾಣ ಮಂಟಪ ಸಿಕ್ಕೋದಿಲ್ಲ, ಮೀನಿನ ಮಾರ್ಕೆಟ್ ಅಲ್ಲಿ ಅವರು ಮದುವೆ ಆಗ್ತಾರೆ ಅಂಬೇಡ್ಕರ್ ಅವರು. ಬಾಡಿಗೆ ಮನೆಯಲ್ಲಿದ್ದಾಗ ಅದರ ಹೊರಗಡೆ ಬಂದ ಅನೇಕರು ಗಲಾಟೆ ಮಾಡ್ತಾರೆ. ಒಂದು ಉನ್ನತವಾದಂತಹ ಸ್ಥಾನ, ಅಧಿಕಾರ ಸಿಕ್ಕಿದಾಗ ಅಂಬೇಡ್ಕರ್ ಕಚೇರಿಯನ್ನ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಏನು ಕಾರಿಡಾರಲ್ಲಿ ರತ್ನಗಂಬಳಿ ರತ್ನಗಂಬಳಿ ಅಲ್ಲ ಕೆಂಪು ಕಂಬಳಿ ಹಾಕಿರ್ತಾರೆ, ಅದನ್ನ ತೆಗೆದು ಬಿಡ್ತಾರೆ. ಅಂಬೇಡ್ಕರ್ ಹೋಗಿ ಕಚೇರಿಲಿ ಕೂತ ಮೇಲೆ ಮತ್ತೆ ಹಾಕ್ತಾ ಇರ್ತಾರೆ. ಅಂದ್ರೆ ಇಷ್ಟೆಲ್ಲ ನೋವುಗಳನ್ನು ಅನುಭವಿಸಿದ ಅಂಬೇಡ್ಕರ್ ಇಂತಹ ಒಂದು ಅಸಮಾನತೆಯ ಸಮಾಜ, ಹೀಗೆ ಬಡವರನ್ನ ದಲಿತರನ್ನ ತುಳಿತಾ ಬಂದಿರುವಂತಹ ಸಮಾಜದ ಒಳಗಡೆ ಇಂಥ ನೇತಾರರ ಸಂದೇಶಗಳು ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಹೇಗಿದೆ ಹೇಳಿ, ಈಗ ಇವರಿಷ್ಟೇ ಅಲ್ಲ, ಪುರಿ ಜಗನ್ನಾಥನ ದೇವಾಲಯವನ್ನ ಪ್ರವೇಶ ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರು ಹೋದಾಗ, ಇಂದಿರಾ ಗಾಂಧಿ ಅವರು ಈ ದೇಶ ಕಂಡಂತಹ ಬಹಳ ಶಕ್ತಿಶಾಲಿ ಪ್ರಧಾನಮಂತ್ರಿಗಳು. ರಾಜಕೀಯ ಪಕ್ಷ ಬಿಟ್ಬಿಡಿ, ಒಬ್ರು ಅವರ ಹೆಸರು ಹೇಳ್ತಾರೆ, ಒಬ್ರು ಇಬ್ಬರ ಹೆಸರು ಹೇಳ್ತಾರೆ. ಈ ವೇದಿಕೆ ಮೇಲೆ ಬೇರೆ ಬೇರೆ ಪಕ್ಷದವರಿದ್ದಾರೆ, ವೇದಿಕೆ ಮುಂದ್ಗಡೆನೂ ಬೇರೆ ಬೇರೆ ಪಕ್ಷದವರಿದ್ದಾರೆ. ಅಂಬೇಡ್ಕರ್ನ ಇದಕ್ಕೆಲ್ಲ ಪಕ್ಷ ರಾಜಕೀಯಕ್ಕೆ ಬಳಸ್ಕೊಂಡ್ರೆ ಅದಕ್ಕಿಂತ ನೀಚವಾದ ಕೆಲಸ ಇಲ್ಲ ಅಂತ ನಂಬ್ದಂಥವ್ನು ನಾನು. ಹಾಗಾಗಿ ಇಂದಿರಾ ಗಾಂಧಿ, ನಾನು ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರಿಗೆ, ಒಂದು ಕಾಲದಲ್ಲಿ ಅಂಬೇಡ್ಕರ್ ಸ್ಪೆಲ್ಲಿಂಗ್ ಹೇಳದೆ ಇರೋರೆಲ್ಲ ಅಂಬೇಡ್ಕರ್ ಹೆಸರು ಹೇಳ್ತಾವ್ರೆ ಇವತ್ತು. ಅಂದ್ರೆ ಅಂಬೇಡ್ಕರ್ ಅವರನ್ನ ವೋಟ್ ಬ್ಯಾಂಕ್ ಮಾಡಬೇಡಿ. ಹಾಗೆ ಇಂದಿರಾ ಗಾಂಧಿ ಬಗ್ಗೆ ಹೇಳೋಕೆ ಇಷ್ಟಪಡ್ತೇನೆ. ಬಹಳ ಶಕ್ತಿಶಾಲಿ ಪ್ರಧಾನಿಯಾಗಿದ್ದಂಥವ್ರು. ಅವರು ಪುರಿ ಜಗನ್ನಾಥನ ದೇವಾಲಯ ಪ್ರವೇಶ ಮಾಡಕ್ ಹೋದಾಗ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಅಂತರ್ಧರ್ಮೀಯ ಮದುವೆ ಆಗಿದ್ಯಾ ಅಂತ. ಜೇಸುದಾಸ್ ಹೆಸರನ್ನು ನೀವೆಲ್ಲ ಕೇಳಿರ್ತೀರಿ. ಜೇಸುದಾಸು ಗುರುವಾಯೂರು ಕೃಷ್ಣನನ್ನ ಕುರಿತಂತೆ ಬಹಳ ಮಧುರ ಕಂಠದಿಂದ ಹಾಡುಗಳನ್ನ ಕಟ್ಟಿ ಹಾಡಿದ್ದಾರೆ ಅವರು. ಆದ್ರೆ ಯಾರು ಕೃಷ್ಣನನ್ನ ಕುರಿತಂತೆ ಹಾಡಿ ಹೊಗಳಿದ್ರೋ ಅವರನ್ನೇ ಗುರುವಾಯೂರ ದೇವಸ್ಥಾನದೊಳಗಡೆ ಬಿಟ್ಕೊಳ್ಳೋದಿಲ್ಲ. ಇದು ಈ ದೇಶದ ಸ್ಥಿತಿ ಇದು.
ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪಕ್ಕೆ ಸಂಬಂಧಿಸಿದಂತೆ ಮಾಜಿ ಡಿಸಿಎಂ ಈಶ್ವರಪ್ಪ ಪುತ್ರ ಹಾಗೂ ಸೊಸೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪಕ್ಕೆ ಸಂಬಂಧಿಸಿದಂತೆ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಪುತ್ರ ಹಾಗೂ ಸೊಸೆ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಶಿವಮೊಗ್ಗ ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಶ್ವರಪ್ಪ ಪುತ್ರ ಕಾಂತೇಶ್ ಹಾಗೂ ಸೊಸೆ ಶಾಲಿನಿ ವಿರುದ್ಧವೂ ಭ್ರಷ್ಟಾಚಾರ ಕಾಯ್ದೆಯಡಿ ಕೇಸಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಆದೇಶದ ಮೇರೆಗೆ ಪ್ರಕರಣ ದಾಖಲಿಸಲಾಗಿದೆ.
ರಾಜ್ಯದ ಶಾಲೆಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳನ್ನು ಕಡ್ಡಾಯಗೊಳಿಸುವ ದ್ವಿಭಾಷಾ ನೀತಿ ಜಾರಿಗೆ ತರಬೇಕು ಎಂದು ಆಗ್ರಹಿಸಿ ಬೆಂಗಳೂರು ನಗರದಲ್ಲಿ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಸಿಎಂಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ರಾಜ್ಯದ ಶಾಲೆಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳನ್ನು ಕಡ್ಡಾಯಗೊಳಿಸುವ ದ್ವಿಭಾಷೆ ನೀತಿ ಜಾರಿಗೆ ತರಬೇಕು, ತೃತೀಯ ಭಾಷೆ ಹಿಂದಿಯನ್ನ ಪಠ್ಯಕ್ರಮದಿಂದ ಹೊರಗಿಡಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ನಗರದಲ್ಲಿ ಕರವೇ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿತು. ಬಳಿಕ ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ ಕರವೇ ನಿಯೋಗ ರಾಜ್ಯದಲ್ಲಿ ತ್ರಿಭಾಷೆ ಸೂತ್ರ ಕೈಬಿಟ್ಟು ದ್ವಿಭಾಷೆ ನೀತಿ ಜಾರಿಗೆ ತರುವಂತೆ ಮನವಿ ಸಲ್ಲಿಸಿದರು.
ಗುರುವಾರದಿಂದ ಅಮರನಾಥ ಯಾತ್ರೆ ಆರಂಭಗೊಂಡಿದ್ದು, ಮೊದಲ ದಿನ ಸುಮಾರು ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೆಂಟು ಭಕ್ತರು ಪವಿತ್ರ ಗುಹೆಯಲ್ಲಿ ಹಿಮಲಿಂಗ ದರ್ಶನ ಪಡೆದರು.
ಗುರುವಾರದಿಂದ ಅಮರನಾಥ ಯಾತ್ರೆ ಆರಂಭಗೊಂಡಿದ್ದು, ಮೊದಲ ದಿನ ಸುಮಾರು ಹನ್ನೆರಡು ಸಾವಿರದ ಮುನ್ನೂರ ನಲವತ್ತೆಂಟು ಭಕ್ತರು ಪವಿತ್ರ ಗುಹೆಯಲ್ಲಿ ಹೇಮಲಿಂಗ ಪ್ರದರ್ಶನ ಪಡೆದರು. ಇವರಲ್ಲಿ ಒಂಬತ್ತು ಸಾವಿರದ ನೂರ ಎಂಬತ್ತೊಂದು ಪುರುಷರು, ಎರಡು ಸಾವಿರದ ಇನ್ನೂರ ಇಪ್ಪತ್ಮೂರು ಮಹಿಳೆಯರು, ತೊಂಬತ್ತೊಂಬತ್ತು ಮಕ್ಕಳು, ನೂರ ಇಪ್ಪತ್ತೆರಡು ಸಾಧುಗಳು, ಏಳು ಸಾಧ್ವಿಗಳು, ನೂರ ಎಂಟು ಭದ್ರತಾ ಸಿಬ್ಬಂದಿ ಮತ್ತು ಎಂಟು ತೃತೀಯ ಲಿಂಗಿ ಭಕ್ತರು ಸೇರಿದ್ದರು. ಒಟ್ಟು ಮೂವತ್ತೆಂಟು ದಿನಗಳ ಕಾಲ ನಡೆಯುವ ಈ ಯಾತ್ರೆಯು ಪಹಲ್ಗಾಮ್ ಮತ್ತು ಬಾಲಾತಾಲ್ ಎಂಬ ಎರಡು ಮಾರ್ಗಗಳ ಮೂಲಕ ನಡೆಯಲಿದೆ. ಈ ಯಾತ್ರೆಯು ಆಗಸ್ಟ್ ಒಂಬತ್ತರಂದು ರಕ್ಷಾ ಬಂಧನದ ದಿನದಂದು ಮುಕ್ತಾಯಗೊಳ್ಳಲಿದೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.